ರಾಜ್ಯದಲ್ಲಿ ಇನ್ನೂ ಕೂಡ ಜಾತಿ ಗಣತಿಯ ಜಟಾಪಟಿ ಮುಗಿಯುವ ಲಕ್ಷಣ ಕಾಣಿಸ್ತಾ ಇಲ್ಲ. ವರದಿ ಜಾರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರ ವಿರೋಧ ಚರ್ಚೆ ಜೋರಾಗ್ತಾನೆ ಬರ್ತಾ ಇದೆ. ವರದಿ ಬಿಡುಗಡೆ ಮಾಡಲೇಬೇಕು ಅಂತ ಹಲವರು ಒತ್ತಾಯವನ್ನು ಮಾಡಿದ್ರೆ ಯಾವ ಕಾರಣಕ್ಕೂ ವರದಿ ಬಿಡುಗಡೆ ಆಗಬಾರದು. ಯಾಕೆ ಬಿಡುಗಡೆ ಮಾಡ್ತೀರಿ, ಸರಿ ಇಲ್ಲ, ಅಸಮರ್ಪಕ, ಅವೈಜ್ಞಾನಿಕ, ಯಾವತ್ತೋ ಮಾಡಿ ಸರ್ವೆ ಇಟ್ಕೊಂಡು ಇವತ್ತು ಬಂದುಬಿಟ್ರೆ ನೀವು ಲೆಕ್ಕ ಹೇಳಿಬಿಟ್ರೆ ನಾವು ಕೇಳಬೇಕಾ, ಕೆಲವು ಮನೆಗಳಿಗೆ ಬಂದೇ ಇಲ್ಲ, ಯಾಕೆ ಅವ್ರನ್ನ ಕೌಂಟ್ ಮಾಡಿಲ್ಲ ನೀವು, ಈ ಥರದ್ದು ಚರ್ಚೆ ಬಹಳಷ್ಟಿದೆ. ಇವತ್ತು CM Siddaramaiah ಅವರನ್ನ ಭೇಟಿ ಮಾಡಿದೆ ಮತ್ತೊಂದು ತಂಡ. ಭೇಟಿ ಮಾಡಿ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ನಿಮ್ಮ ನಿಲುವು ತಿಳಿಸಿ, ಬಿಡುಗಡೆ ಆಗಬೇಕು ಅಂತನಾ ಆಗಬಾರ್ದು ಅಂತನಾ ಅಂತ ಹೇಳಿ ಒಂದು ಒತ್ತಾಯ ಅಂತೂ ಮಧ್ಯದಿಂದ ಕೇಳಿ ಬರ್ತಾ ಇದೆ. ಒಂದು ರೀತಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇದೀಗ ಅಡಕತ್ತರಿಯಲ್ಲಿ ಸಿಕ್ಕಾಕೊಂಡಂಥ ಅನುಭವ. ವರದಿ ಮಾಡಬೇಕು ಅಂತ ಕೆಲವರು, ವರದಿ ಬಿಡುಗಡೆ ಮಾಡಬೇಕು ಅಂತ, ವರದಿ ಬಿಡುಗಡೆ ಮಾಡಬಾರ್ದು ಅಂತ ಹಲವರು. ಮಾಡಬೇಕು ಮಾಡಬಾರದು ಇದರ ನಡುವೆ CM Siddaramaiah ಅವರಿದ್ದಾರೆ. ಇಲ್ಲಿ ರಾಜಕೀಯ ಲೆಕ್ಕಾಚಾರ ಕೂಡ ಇರಬಹುದು. ವಾಸ್ತವವಾಗಿ ಸಮಾಜದಲ್ಲಿ ಯಾವ್ಯಾವ ಸಮುದಾಯಗಳ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸ್ಥಿತಿಗತಿ ಹೇಗಿದೆ, ಯಾವ ಜನಾಂಗ ಎಷ್ಟಿದ್ದಾರೆ, ಉಪಜಾತಿಗಳ ಕಥೆ ಏನಾಗಿದೆ, ಜಾತಿ ಕಥೆಗಳೇನಾಗಿದೆ, ಇವುಗಳ ಬಗ್ಗೆನೇ ಒಂದು ವರದಿ ಅದು. ಆದರೆ ಈ ವರದಿ ಜಾತಿ ಸ್ವರೂಪ ಪಡ್ಕೊಳ್ಳುತ್ತೆ, ರಾಜಕೀಯ ಸ್ವರೂಪ ಪಡ್ಕೊಳ್ಳುತ್ತೆ, ಸೀಟ್ಗಳ ಲೆಕ್ಕಾಚಾರಕ್ಕೆ ಬರುತ್ತೆ. ಯಾವ ಸಮುದಾಯ ಎಷ್ಟು ಸ್ಟ್ರಾಂಗ್ ಇದೆ ಅದರ ಆಧಾರದ ಮೇಲೆ ಎಷ್ಟು ಸೀಟ್ಗಳು ಡಿಮ್ಯಾಂಡ್ ಮಾಡಬಹುದು ಆ ಲೆಕ್ಕಾಚಾರ ಬರುತ್ತೆ. ಇಲ್ಲಿ ವೋಟ್ಗಳ ಲೆಕ್ಕಾಚಾರ ಬರುತ್ತೆ, ಯಾವ ಸಮುದಾಯದ ಕ್ಯಾಂಡಿಡೇಟ್ಗೆ ಬಲ ಎಷ್ಟು ಅಂತ ಬರುತ್ತೆ, ಆ ಸಮುದಾಯದ ಶಾಸಕರು ಎಷ್ಟು ಜನ ಅಂತ ಬರುತ್ತೆ, ಸೊ ಆ ಶಾಸಕರು ಎಷ್ಟು ಪವರ್ಫುಲ್ ಅಂತ ಬರುತ್ತೆ. ನಾಳೆ ದಿನ ಮುಖ್ಯಮಂತ್ರಿ ಆಗಬೇಕಾ ಉಪಮುಖ್ಯಮಂತ್ರಿ ಆಗಬೇಕಾ ಇದನ್ನು ಡಿಸೈಡ್ ಮಾಡುವಷ್ಟರ ಮಟ್ಟಿಗೂ ಕೂಡ ಇದು ಪ್ರಬಲವಾದರೆ ಆಶ್ಚರ್ಯ ಇಲ್ಲ. ಹಾಗಾಗಿ ಇಲ್ಲಿ ಬಿಡುಗಡೆ ಮಾಡಿದ್ರೆ ಇರೋ ಲಾಭ ಒಂದು ಕಡೆ ಆದರೆ ಬಿಡುಗಡೆ ಮಾಡದೇ ಇದ್ರೆ ಆಗೋ ನಷ್ಟ ಕೂಡ ಅಷ್ಟೇ ಇರುತ್ತೆ. ಸೊ ಹಾಗಾಗಿ ಈ ವಿಚಾರದಲ್ಲಿ ಸ್ಟೇಟಸ್ ಕೋ, ಯಥಾಸ್ಥಿತಿ ಮುಂದುವರಿಸಬೇಕು ಅನ್ನೋ ದಿಕ್ಕಿನಲ್ಲಿ ಸಿ ಎಂ ಯೋಚನೆ ಮಾಡ್ತಾ ಇದ್ರು ಕೂಡ ಆಶ್ಚರ್ಯ ಇಲ್ಲ. ಇವತ್ತಿನ ಸ್ಥಿತಿಗತಿಯಲ್ಲಿ ವಿರೋಧ ಯಾರ್ಯಾರ್ದಪ್ಪ ಚೆಕ್ ಮಾಡ್ಕೊಂಡು ನೋಡಿ. ಲಿಂಗಾಯತ ಸಮುದಾಯ ಪ್ರಬಲವಾಗಿ ವಿರೋಧ ಮಾಡ್ತಾ ಇದ್ದಾರೆ, ಒಕ್ಕಲಿಗ ನಾಯಕರು ಪ್ರಬಲವಾಗಿ ವಿರೋಧ ವಿರೋಧ ಮಾಡ್ತಾ ಇದ್ದಾರೆ. ಇದಕ್ಕೆ ಬೇಡ ಸ್ವಾಮಿ, ಬಿಡುಗಡೆ ಮಾಡಬೇಡಿ ತಾವು, ತುಂಬ ಸಮಸ್ಯೆ ಇದೆ, ಸೊ ಇದು ಸೈಂಟಿಫಿಕ್ ಆಗಿ ಜನಗಣತಿ ನಡೆದಿಲ್ಲ ಇಲ್ಲಿ. ಯಾಕಂತ ಹೇಳಿದ್ರೆ ಯಾವುದನ್ನ ಕರ್ನಾಟಕ ರಾಜ್ಯ ಇಲ್ಲಿವರೆಗೂ ಈ ಸಮುದಾಯದವರು ಜಾಸ್ತಿ ಇದ್ದಾರೆ ಅಂತ ಭಾವಿಸಿದ್ರೋ ಅವ್ರು ಕಡಿಮೆ ಬರ್ತಾ ಇದೆ, ಯಾರು ಕಡಿಮೆ ಇದ್ದಾರೆ ಅಂತ ಅಂದುಕೊಂಡಿದ್ರೋ ಆ ಸಮುದಾಯಗಳ ಜನಸಂಖ್ಯೆ ಜಾಸ್ತಿ ಇದೆ ಅಂತ ಕೆಲವು ಸೋರಿಕೆಯಾದ ವರದಿಗಳ ಮೂಲದ ಮಾಹಿತಿ ಇದು. ಅವ್ರು ಜಾಸ್ತಿ ಇದ್ದಾರೆ, ಅವ್ರು ಕಡಿಮೆ ಇದ್ದಾರೆ ಅಂತ. ಈಗ ನಾವು ಇಷ್ಟೆಲ್ಲ ಜಾಸ್ತಿ ಇದೀವಿ ಜಾಸ್ತಿ ಇದೀವಿ ಅಂತ ಅಂದ್ಕೊಂಡು ಇಲ್ಲಿವರೆಗೂ ಪೊಲಿಟಿಕಲಿ ಪವರ್ಫುಲ್ ಆಗಿದ್ದೀವಿ, ಈ ವರದಿ ಆಚೆ ಬಂದುಬಿಟ್ರೆ ನಾವು ಪವರ್ಫುಲ್ ಇಲ್ಲ ಅಂತ ಹೇಳಿದ್ರೆ ಗತಿ ಏನು? ಈ ಆತಂಕ ಕೂಡ ಸಮುದಾಯಗಳಿಗೆ, ಜಾತಿಗಳಿಗೆ, ಜಾತಿಯ ನಾಯಕರಿಗೆ, ಹೆಚ್ಚಾಗಿ ಜಾತಿಯ ರಾಜಕಾರಣಿಗಳಿಗೆ ಬಾಧಿಸ್ತಾ ಇದೆ. ಹಾಗಾಗಿ ಇವತ್ತು ದಲಿತ ಒ ಬಿ ಸಿ ನಾಯಕರು ಏನು ಮಾಡ್ತಾ ಇದ್ದಾರೆ, ವರದಿ ಬಿಡುಗಡೆ ಮಾಡಿ ಸ್ವಾಮಿ, ಮಾಡಲೇಬೇಕಿದನ್ನ ಅಂತ ಅವ್ರು ಕೇಳ್ತಾ ಇದ್ದಾರೆ. ಮೊನ್ನೆಯಷ್ಟೇ ಮುಖ್ಯಮಂತ್ರಿಗಳನ್ನ ದಲಿತ ಮತ್ತು ಒ ಬಿ ಸಿ ಸಮುದಾಯಗಳ ಮಠಾಧೀಶರು ಭೇಟಿ ಕೂಡ ಆಗಿದ್ರು.
ಇವತ್ತು CM Siddaramaiah ಅವರನ್ನ ಈಗ ಅವರು ಭೇಟಿ ಆದಮೇಲೆ ಸಿದ್ದರಾಮಯ್ಯ ಅವ್ರನ್ನ ಲಿಂಗಾಯತ ಸಮುದಾಯದ ಮಠಾಧೀಶರು ಇವತ್ತು ಭೇಟಿಯಾಗಿ ಅವರು ಕೂಡ ತಮ್ಮ ಅಹವಾಲನ್ನು ಹೇಳ್ತಾ ಇದ್ದಾರೆ. ಅಲ್ಲಿ ವರದಿ ಜಾರಿ ಜಾರಿ ಮಾಡಬೇಡಿ, ಇದು ಇದು ಸರಿ ಹೋಗಲ್ಲ ಇದು ಅಂತ ಕೂಡ ಲಿಂಗಾಯತ ಮಠಾಧೀಶರು ಸಿ ಎಂ ಅವರಲ್ಲಿ ಒಂದು ಮನವಿಯನ್ನು ಮಾಡಿಕೊಂಡಿದ್ದಾರೆ. ಈಗ ಡೀಟೇಲ್ಸ್ ಕೊಡಲಿಕ್ಕೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಜಾತಿ ಜನಗಣತಿಯ ಜಟಾಪಟಿ ದಿನೇ ದಿನೇ ಜೋರಾಗ್ತಾ ಇದೆ. ವರದಿ ಬಿಡುಗಡೆ ಮಾಡಬೇಕು ಅಂತ ಯಾವ ಒತ್ತಡ ಇದೆಯೋ ಬಿಡುಗಡೆ ಮಾಡಬೇಡಿ ಅಂತ ಅಷ್ಟೇ ಒತ್ತಡ ಕಂಡು ಬರ್ತಾ ಇದೆಯಲ್ಲ. ಮುಖ್ಯಮಂತ್ರಿಗಳ ಸ್ಥಿತಿ ಮತ್ತು ನಿಲುವೇನು ಅಂತ ಈ ವಿಚಾರದಲ್ಲಿ ಶಿವು?
ರಮಾಕಾಂತ್, ಜಾತಿ ಗಣತಿ ವಿಚಾರದಲ್ಲಿ ಪರವಿರೋಧ ಚರ್ಚೆಗಳು ಶುರುವಾಗಿದೆ. ಸರ್ಕಾರದಲ್ಲೇ ಕೆಲವು ಸಚಿವರು ಜಾತಿ ಗಣತಿಯನ್ನ ಅಕ್ಸೆಪ್ಟ್ ಮಾಡಬೇಕು ಅನ್ನುವಂತ ಒತ್ತಡವನ್ನ ತಂದ್ರೆ ಕೆಲವರು ಅದಕ್ಕೆ ತೀವ್ರವಾಗಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರಮುಖವಾಗಿ ಲಿಂಗಾಯತ ಮತ್ತೆ ಒಕ್ಕಲಿಗ ಸಮುದಾಯದ ನಾಯಕರು ಇದಕ್ಕೆ ವಿರೋಧ ಇದ್ದಾರೆ. ಯಾಕಂದ್ರೆ ಇಲ್ಲಿಯವರೆಗೆ ಮೇಲ್ವರ್ಗ, ನಾವು ರಾಜ್ಯದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಸಮುದಾಯದ ಜನಸಂಖ್ಯೆ ಇದೆ ಅನ್ನುವಂತಹ ಕಾರಣವನ್ನ ಮುಂದೆ ಇಟ್ಕೊಂಡು ಇವತ್ತಿನವರೆಗೆ ರಾಜಕೀಯ ಸ್ಥಾನಮಾನಗಳನ್ನ ಹೆಚ್ಚಿನ ಪ್ರಮಾಣದಲ್ಲಿ ಪಡ್ಕೊಳ್ತಾ ಇದ್ರು. ಆದ್ರೆ ಈಗ ಜಾತಿ ಗಣತಿ ಕಾಂತರಾಜ್ ಅವರ ವರದಿ ಸೋರಿಕೆ ಏನಾಗತ್ತೆ, ಆ ಸೋರಿಕೆಯಲ್ಲಿ ಅದಲು ಬದಲಾಗಿದೆ ಈಗ. ಯಾಕೆಂದ್ರೆ ದಲಿತ ಸಮುದಾಯ ಮೂರನೇ ಸ್ಥಾನದಲ್ಲಿರುವಂತದ್ದು, ಸುಮಾರು ಒಂದು ಕೋಟಿ ಹತ್ತು ಲಕ್ಷ ಜನಸಂಖ್ಯೆ ಇದೆ. ಹಾಗಾಗಿ ಮೊದಲ ಸ್ಥಾನದಲ್ಲಿ ದಲಿತ ಸಮುದಾಯ ಇದೆ, ನಂತರದಲ್ಲಿ ಒಬಿಸಿ ಸಮುದಾಯ, ಆ ನಂತರದಲ್ಲಿ ಅಲ್ಪಸಂಖ್ಯಾತ ಸಮುದಾಯ, ತದನಂತರದಲ್ಲಿ ಲಿಂಗಾಯತ ಮತ್ತೆ ಒಕ್ಕಲಿಗ ಸಮುದಾಯ ನಲವತ್ಮೂರು ಲಕ್ಷ, ತಲಾ ನಲವತ್ಮೂರು ಲಕ್ಷ ಜನಸಂಖ್ಯೆ ಇದೆ ಅನ್ನುವಂಥದ್ದು ಲೀಕ್ ಆಗಿದೆ. ಇದಾದ ಬಳಿಕ ದಲಿತ ಸಮುದಾಯ, ಒಬಿಸಿ ಸಮುದಾಯಗಳ ನಾಯಕರು ಆ ಸಮುದಾಯ ಜಾತಿ ಗಣತಿ ವರದಿಯನ್ನ ಅನುಷ್ಠಾನ ಮಾಡಬೇಕು ಅನ್ನುವಂತ ಒತ್ತಾಯವನ್ನ ಮಾಡ್ತಾ ಇದೆ. ಆದ್ರೆ ಲಿಂಗಾಯತ ಮತ್ತೆ ಒಕ್ಕಲಿಗ ಸಮುದಾಯ ಇಲ್ಲಿಯವರೆಗೆ ರಾಜಕೀಯ ಸ್ಥಾನಮಾನಗಳನ್ನ ಏನು ಹೆಚ್ಚಿನ ಪ್ರಮಾಣದಲ್ಲಿ ಪಡ್ಕೊಂಡು ಬರ್ತಾ ಇದ್ರು, ಅವರು ತೀವ್ರವಾಗಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಏನಾದ್ರೂ ಅಕ್ಸೆಪ್ಟ್ ಮಾಡೋದಕ್ಕೆ ಒಪ್ಪಿಕೊಂಡಿದ್ದೆ ಒಪ್ಕೊಂಡಿದ್ದೆ ಆದ್ರೆ ಮುಂದಿನ ದಿನಗಳಲ್ಲಿ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಅವಕಾಶಗಳನ್ನ ಕೇಳೋದಕ್ಕೆ ಆಗೋದಿಲ್ಲ, ಅದೆಲ್ಲ ಒಂದು ಕಡೆ ಮಿಸ್ ಆಗತ್ತೆ ಅನ್ನುವಂತಹ ಆತಂಕ ಇವತ್ತು ಆ ಸಮುದಾಯಗಳಲ್ಲಿದೆ. ಹಾಗಾಗಿ ಮೊನ್ನೆಯಷ್ಟೇ ದಲಿತ ಸಮುದಾಯ ಹಾಗೆ ಒಬಿಸಿ ಸಮುದಾಯದ ಮಠಾಧೀಶರು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ರು. ಕೂಡಲೇ ನೀವು ಜಾತಿ ಗಣತಿಯನ್ನ ಅಕ್ಸೆಪ್ಟ್ ಮಾಡಿ ಅದನ್ನ ಅನುಷ್ಠಾನಕ್ಕೆ ತರಬೇಕು ಅನ್ನುವಂತ ಒತ್ತಾಯವನ್ನ ಮಾಡಿದ್ರು. ಇವತ್ತು ಲಿಂಗಾಯತ ಸಮುದಾಯದ ಮಠಾಧೀಶರು ಸಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ದಾರೆ. ಈ ವರದಿಯನ್ನ ಅವೈಜ್ಞಾನಿಕವಾಗಿದೆ, ಸರಿಯಾಗಿ ಈ ವರದಿಯನ್ನ ಮಾಡಿಲ್ಲ, ಹಾಗಾಗಿ ಕಾಂತರಾಜ್ ಅವರ ವರದಿಯನ್ನ ಅಕ್ಸೆಪ್ಟ್ ಮಾಡಬಾರ್ದು ಅಂತೇಳಿ ಇವತ್ತು ಲಿಂಗಾಯತ ಸಮುದಾಯದ ಮಠಾಧೀಶರು ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಮೇಲ್ನೋಟಕ್ಕೆ ಮುಖ್ಯಮಂತ್ರಿಗಳಿಗೆ ಜಾತಿ ಗಣತಿ ವರದಿಯನ್ನ ಅಕ್ಸೆಪ್ಟ್ ಮಾಡಬೇಕು, ಅದನ್ನ ರಿಲೀಸ್ ಮಾಡಬೇಕು ಅನ್ನುವಂತ ಅಭಿಲಾಷೆ ಇದೆ. ಪರವಾಗಿದೆ ಇವತ್ತು ದಲಿತ ಸಮುದಾಯ ಇರ್ಬೋದು, ಅಲ್ಪಸಂಖ್ಯಾತ ಹಾಗೆ ಒಬಿಸಿ ಸಮುದಾಯದ ಮತಗಳು ಇವತ್ತು ಕಾಂಗ್ರೆಸ್ ಪರವಾಗಿದೆ. ಹಾಗಾಗಿ ವರದಿ ಮಂಡನೆಯನ್ನ ಮಾಡೋದ್ರಿಂದ ನಮ್ಗೆ ಇನ್ನಷ್ಟು ಹೆಚ್ಚಿನ ಪ್ರಮಾಣದ ಮತಗಳು ಬರುತ್ತೆ ಅನ್ನುವಂತ ಲೆಕ್ಕಾಚಾರ ಸಿದ್ದರಾಮಯ್ಯನವರಲ್ಲಿದೆ. ಆದ್ರೆ ಸ್ವಪಕ್ಷೀಯ ನಾಯಕರೇ ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇರೋದ್ರಿಂದ ಸಹಜವಾಗಿ ಈ ವರದಿಯನ್ನ ಲೋಕಸಭಾ ಚುನಾವಣೆಯ ಒಳಗೆ ನಾವು ಮಂಡಿಸ್ಬೇಕಾ ಬೇಡವಾ ಅನ್ನುವಂತ ಗೊಂದಲ ಮುಖ್ಯಮಂತ್ರಿಗಳಲ್ಲಿ ಇದೆ Ramakant.
Okay okay thank you Shivakumar Chohalli.